ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೆನ್. ಸಾವಿರಾರು ತಲೆವರೆಗೂ ನಮ್ಮ ಸಂತತಿಯನ್ನು ಕಾಯುವ ದೇವ ನೀನೇ. ಸಾವಿರಾರು ತಲೆವರೆಗೂ ನಮ್ಮ ಸಂತತಿಯನ್ನು ಕಾಯುವ ದೇವ ನೀನೇ. ನಿನ್ನ ಮೊರೆ ಹೊಕ್ಕಿರುವ ನನ್ನ ಕುಟುಂಬವು ನಿಜವಾದ ಭಾಗ್ಯವಂತರು, ನಿನ್ನ ಸೇವೆ ಮಾಡುವ ನಾವೇ ಧನ್ಯರು, ನಿನ್ನ ಸೇವೆ ಮಾಡುವ ನಾವೇ ಧನ್ಯರು. ಸ್ತೋತ್ರ ಸ್ತೋತ್ರ ಯೇಸಯ್ಯ, ಸ್ತೋತ್ರ ಸ್ತೋತ್ರ ಯೇಸಯ್ಯ. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ jeevaswara ರೋಮನರಿಗೆ ಬರೆದ ಪತ್ರ ಹನ್ನೆರಡನೇ ಅಧ್ಯಾಯ ವಚನ ಮೂರರಿಂದ ಎಂಟರವರೆಗೆ ಧ್ಯಾನಿಸೋಣ. ದೇವರು ನನಗೆ ದಯಪಾಲಿಸಿರುವ ಸೇವೆಯ ನಿಮಿತ್ತ ನಾನು ನಿಮಗೆ ಹೇಳುವ ಬುದ್ಧಿ ಮಾತಿದು. ದೇವರ ಸೇವೆಯನ್ನು ಪೌಲ ಎಷ್ಟು ಶಕ್ತಿಯುತವಾಗಿ ಮಾಡಿದಂಥ ವ್ಯಕ್ತಿ. ಆ ಸೇವೆಯಲ್ಲಿ ತನಗೆ ಎದುರಾದ ಎಲ್ಲ ಕಷ್ಟ ಸಂಕಟಗಳು, ಶೋಧನೆ, ಪ್ರಲೋಭನೆಗಳನ್ನು ಮೆಟ್ಟಿ ನಿಂತು ಎಲ್ಲಾ ಸಮಯ ಸಂದರ್ಭಗಳಲ್ಲಿ ನನ್ನ ಯೇಸು ನನ್ನ ರಕ್ಷಕ ಎಂದು ದೇವರ ಶಕ್ತಿ, ದೇವರ ಬಲ, ದೇವರ ಜ್ಞಾನವನ್ನೇ ಸಂಪೂರ್ಣವಾಗಿ ಆಶ್ರಯಿಸಿಕೊಂಡವರು. ನಾನು ಎಲ್ಲ ಪ್ರೇಷಿತರಿಗಿಂತ ಹೆಚ್ಚಾಗಿ ಸೇವೆ ಮಾಡಿದ್ದೇನೆ, ಆದರೆ ಅದು ನನ್ನ ಸ್ವಂತ ಶಕ್ತಿಯಿಂದಲ್ಲ, ಆತ್ಮರ ಬಲದಿಂದಲೇ ಎಂದು ಪವಿತ್ರಾತ್ಮರನ್ನ ಮಹಿಮೆಪಡಿಸಿದಂಥ ಸಂತ ಪೌಲರು ಅವರ ಒಂದು ಸೇವೆಯ ಎಕ್ಸ್ಪೀರಿಯನ್ಸ್ ಮೂಲಕ ಹೇಳುವ ಮಾತೇನೆಂದರೆ, ನಿಮ್ಮಲ್ಲಿ ಯಾರು ತನ್ನನ್ನೇ ಅತಿಯಾಗಿ ಭಾವಿಸಿಕೊಳ್ಳದಿರಲಿ. ಯಾರು ಸೇವೆ ಮಾಡುವ ಸೇವೆಯಲ್ಲಿರುವವರು ಅಥವಾ ಯಾವುದೇ ಕೆಲಸ ಕಾರ್ಯಗಳನ್ನು ಮಾಡುವ ವ್ಯಕ್ತಿಗಳಾಗಿರಬಹುದು, ಕುಟುಂಬದಲ್ಲಿ ನಿಮಗೆ ಯಾವುದೇ ರೀತಿಯ ಸ್ಥಾನಮಾನಗಳಿರಬಹುದು, ಯಾರು ತನ್ನನ್ನು ತಾನೇ ಅತಿಯಾಗಿ ಭಾವಿಸದಿರಲಿ, ಆ ಅತಿಯಾಗಿ ತನ್ನನ್ನು ಹೆಚ್ಚಿಸಿಕೊಳ್ಳದಿರಲಿ. ದೇವರು ತನಗೆ ಇತ್ತಿರುವ ವಿಶ್ವಾಸದ ಪರಿಮಾಣದ ಮೇರೆಗೆ ಪ್ರತಿಯೊಬ್ಬನು ತನ್ನ ಬಗ್ಗೆ ಸರಿಯಾದ ಅಭಿಪ್ರಾಯ ಹೊಂದಿರಲಿ. ದೇವರು ಅವರವರ ಅವರವರಿಗೆ ಅನುಗ್ರಹಿಸಿರುವ ವಿಶ್ವಾಸದ ಪರಿಮಾಣ, the level of faith ಅಂತ ಹೇಳ್ತೀವಿ. ಒಬ್ಬರ ವಿಶ್ವಾಸಕ್ಕಿಂತ ಮತ್ತೊಬ್ಬರ ವಿಶ್ವಾಸ ಜಾಸ್ತಿ ಇರಬಹುದು. ಒಬ್ಬರು ಐದು ಕೆ ಜಿ ಭಾರ ಎತ್ತಕ್ಕೆ ಶಕ್ತಿ ಇದ್ದರೆ ಮತ್ತೊಬ್ಬರು ಹತ್ತು ಕೆ ಜಿ ಭಾರ ಎತ್ತಲು ಶಕ್ತಿವಂತರಾಗಿರಬಹುದು. ಅವರವರಿಗೆ ದೇವರು ಕೊಟ್ಟಿರುವ ಕೃಪೆಗೆ ಅನುಗುಣವಾಗಿ, ಅವರವರಿಗೆ ದೇವರು ಕೊಟ್ಟಿರುವ ವಿಶ್ವಾಸಕ್ಕೆ ಅನುಗುಣವಾಗಿ, ಅವರವರಿಗೆ ದೇವರು ಕೊಟ್ಟಿರುವ ತಲಾಂತುಗಳು, ವರದಾನಗಳಿಗೆ ಅನುಗುಣವಾಗಿ ಸೇವೆ ಮಾಡಲಿ. ಅದು ಬಿಟ್ಟು ಅದಕ್ಕಿಂತ ಹೆಚ್ಚಾಗಿ ತನ್ನನ್ನೇ ತಾನೇ ಹೆಚ್ಚಿಸಿಕೊಳ್ಳದಿರಲಿ.
ಪ್ರತಿಯೊಬ್ಬರು ನಮ್ಮ ಬಗ್ಗೆ ಸರಿಯಾದ ಅಭಿಪ್ರಾಯ, ಇವತ್ತು ಸೇವೆ ಮಾಡುವ ಸೇವಕರಿರಲಿ, ಕೆಲಸ ಮಾಡುವ ವ್ಯಕ್ತಿಗಳಿರಲಿ, ನಮಗಿರುವ ಕೃಪೆ ಏನು, ನಮಗಿರುವ ವರ ಏನು, ನಮಗಿರುವ ತಲಾಂತಗಳು ಏನೆಂದು ಗುರುತಿಸಿ ಅವುಗಳಲ್ಲಿ ಕಾರ್ಯ ಮಾಡುವವರಾಗಿರಬೇಕು. ನಮಗಿರುವುದು ಒಂದೇ ದೇಹ, ಆದರೂ ಅದರಲ್ಲಿ ಅನೇಕ ಅಂಗಗಳಿವೆ. ಈ ಅಂಗಗಳೆಲ್ಲವೂ ತಮ್ಮದೇ ಆದ ನಿರ್ದಿಷ್ಟ ಕಾರ್ಯವನ್ನ ನಿರ್ವಹಿಸುತ್ತದೆ. ಒಂದು ದೇಹಕ್ಕೆ ಹೋಲಿಕೆ ಮಾಡಿ ಸಂತ ಪೌಲ್ ಹೇಳ್ತಾರೆ, ಈಗ ನಮಗಿರುವುದು ಒಂದೇ ದೇಹ, ಆದರೆ ಈ ಶರೀರದಲ್ಲಿ ಅನೇಕ ಅಂಗಗಳಿವೆ. ಕೈ, ಕಾಲು, ಕಣ್ಣು, ಕಿವಿ, ಮೂಗು. ಆಯಾ ಅಂಗ ಏನೇನು ಕೆಲಸ ಮಾಡಬೇಕೋ ಆಯಾ ಕೆಲಸವನ್ನ ಮಾಡಿದರೆ ಅದು ಕ್ಷೇಮದಿಂದಿರುತ್ತದೆ. ಕಾಲು ನಾನು ಕೈ ಕೆಲಸ ಮಾಡ್ಬೇಕಂದ್ರೆ ಆಗುವುದುಂಟೆ? ಅಥವಾ ಕೈ ನಾನು ಬಾಯಿಯಾಗಿರ್ತೇನೆ ಅಂತ ಹೇಳಿದರೆ ಆಗುವುದುಂಟೆ? ಕಣ್ಣು ನಾನು ಕಾಲಾಗಿರ್ಬೇಕು ಅಂತ ಯೋಚನೆ ಮಾಡಿದರೆ ಆಗುವುದುಂಟೆ? ಎಂದಿಗೂ ಇಲ್ಲ. ಹೇಗೆ ಒಂದು ದೇಹದಲ್ಲಿ ದೇವರು ಅನೇಕ ಅಂಗಗಳನ್ನು ಜೋಡಿಸಿ ಒಂದು ದೇಹವನ್ನಾಗಿ ಮಾರ್ಪಡಿಸಿದ್ದ ಮಾರ್ಪಡಿಸಿದ್ದಾರೆ. ಎಲ್ಲ ಅಂಗಗಳು ಆಯಾಯ ಕೆಲಸವನ್ನ ಮಾಡಿದರೆ ದೇಹ ಸುಕ್ಷೇಮಕರವಾಗಿ ಆರೋಗ್ಯಕರವಾಗಿರುತ್ತದೆ. ಯಾವ ಅಂಗ ಕೆಲಸ ಮಾಡದೆ ಸುಮ್ಮನಿರುತ್ತದೋ ಅದು ರೋಗಗ್ರಸ್ತವಾಗುತ್ತದೆ. ಉದಾಹರಣೆಗೆ ನೋಡಿ, ಈ ಕೈಯಿಂದ ಯಾವುದೇ ಭಾರ ಎತ್ತದೆ ಹಾಗೇ ಇಟ್ಕೊಳ್ಳಿ, ಅದು ಮುಂದೆ ಆ ಕೆಲಸ ಮಾಡೋದಕ್ಕೆ ಸಾಧ್ಯ ಆಗದೆ ಹೋಗಿಬಿಡುತ್ತದೆ. ಅಂತೆಯೇ ನಾವು ಅನೇಕ ಮಂದಿ ಇದ್ದರೂ ಕ್ರಿಸ್ತ ಯೇಸುವಿನಲ್ಲಿ ನಾವೆಲ್ಲರೂ ಒಂದೇ ದೇಹವಾಗಿದ್ದೇವೆ. ಒಂದು ಕುಟುಂಬದಲ್ಲಿ ತಂದೆ ಕೆಲಸ ತಂದೆ, ತಾಯಿಯ ಕೆಲಸ ತಾಯಿ, ಮಕ್ಕಳ ಕೆಲಸ ಅಣ್ಣನ ಕೆಲಸ, ತಂಗಿಯ ಕೆಲಸ, ಮಕ್ಕಳ ಕೆಲಸ, ಅವರವರ ಕೆಲಸವನ್ನು ಅವರವರು ಮಾಡಬೇಕು. ಅದೇ ರೀತಿ ಒಂದು ತಂಡದಲ್ಲಿ ಗುರುಗಳು, ಕನ್ಯಾಸ್ತ್ರೀಯರು, ದೇವಸೇವಕರು, ಮಧ್ಯಸ್ಥಿಕೆ ಪ್ರಾರ್ಥನಾ ತಂಡ, ಸ್ತುತಿ ಸ್ತೋತ್ರ ತಂಡ, ಅಡಿಗೆ ಮೇಲ್ವಿಚಾರಣೆ, ನಾನಾ ವಿಧವಾದ ಶುಶ್ರೂಷೆಗಳು. ಒಂದು ದೇಹದಲ್ಲಿ ಎಲ್ಲ ಅಂಗಗಳು ಇರುವ ರೀತಿಯಲ್ಲಿ ನಾವು ಅನೇಕ ಮಂದಿ ಇದ್ದರೂ ಕ್ರಿಸ್ತ ಯೇಸುವಿನಲ್ಲಿ ನಾವೆಲ್ಲರೂ ಒಂದೇ ದೇಹವಾಗಿದ್ದೇವೆ. ಒಬ್ಬರಿಗೊಬ್ಬರು ದೇಹದ ವಿವಿಧ ಅಂಗಗಳಂತೆ ಹೊಂದಿಕೊಂಡಿದ್ದೇವೆ. ದೇವರು ಅನುಗ್ರಹಿಸಿರುವ ಪ್ರಕಾರ ನಾವು ಬೇರೆ ಬೇರೆ ವರಗಳನ್ನು ಹೊಂದಿದ್ದೇವೆ. ದೇವರು ಯಾರ್ಯಾರಿಗೆ ಯಾವ ಯಾವ ವರವನ್ನು ಕೊಟ್ಟಿದ್ದಾರೋ, ಯಾವ ಯಾವ ಕೃಪೆಯ ಸೇವೆಯನ್ನು ಕೊಟ್ಟಿದ್ದಾರೋ ಅದಕ್ಕೆ ತಕ್ಕಂತೆ ಅವರು ಮಾಡಲಿ. ನಾವು ಹೊಂದಿರುವ ವರ ಪ್ರವಾದನೆ ವರವಾಗಿದ್ದರೆ ನಮ್ಮ ವಿಶ್ವಾಸಕ್ಕೆ ಅನುಗುಣವಾಗಿ ಅದನ್ನು ಉಪಯೋಗಿಸಬೇಕು. ನಿನಗೆ ಪ್ರವಾದನ ವರವಿದ್ದರೆ ದೇವರ ಕೃಪೆಯಿಂದ ಮಾಡುತ್ತಿದ್ದೇನೆ ಎಂದು ಆ ವರದಲ್ಲಿ ನೀನು ಬೆಳೆಯಬೇಕು. ಸೇವಕನು ಸೇವೆಯಲ್ಲಿ, ಬೋಧಕನು ಬೋಧಿಸುವುದರಲ್ಲಿ. ನಿನಗೆ ಸೇವೆ ಮಾಡುವ ವರ ಇರಬಹುದು. ಸೇವೆ ಮಾಡುವ ವರ ಆ, ಕೆಟ್ಟದ್ದಾ? ಈಗ ನೋಡಿ, ಒಂದು ಧ್ಯಾನಕೂಟ ನಡಿಬೇಕಾದರೆ ಒಳ್ಳೆಯ ಊಟ ರೆಡಿ ಆಗ್ಬೇಕು. ಅಡುಗೆ ಕೋಣೆಯಲ್ಲಿ ಕುಳಿತು ಅವರು ಅಡುಗೆಯನ್ನು ತಯಾರು ಮಾಡುವ ಸೇವೆ, ಇದು ದೇವರ ಸೇವೆ ಎಂದು ಅವರು ಪ್ರೀತಿಯಿಂದ ಮಾಡಬೇಕು. ಒಂದು ಮನೆಯಲ್ಲಿ ಆ ತಾಯಿಯಾದವಳಿಗೆ ಕಿಚನ್ ಕೆಲಸ ಜಾಸ್ತಿ, ಅಯ್ಯೋ ನಾನೇ ಅಡುಗೆ ಮಾಡ್ಬೇಕಾ ಬೆಳಿಗ್ಗೆ ಮಧ್ಯಾಹ್ನ ಸಾಯಂಕಾಲ ಎಂದು ಗೊಣಗುಟ್ಟದೆ, ವಾದ ವಿವಾದವಿಲ್ಲದೆ ನೀವು ಮಾಡುವ ಎಲ್ಲ ಕೆಲಸವನ್ನು ಪ್ರೀತಿಯಿಂದ ಮಾಡಿ, ಪ್ರಭುವಿನ ಸೇವೆ ಎಂದು ತಿಳಿದು ಮಾಡಿ, ಮನುಷ್ಯರನ್ನು ಮೆಚ್ಚಿಸುವುದಕ್ಕಾಗಿ ಅಲ್ಲ, ದೇವರನ್ನ ಮೆಚ್ಚಿಸುವುದಕ್ಕಾಗಿ.
ಅಡುಗೆ ಕೆಲಸ ಮತ್ತೊಬ್ಬರಿಗೆ ಗೊತ್ತಿಲ್ಲದೆ ಇರಬಹುದು, ಆ ಅಡುಗೆ ಮಾಡುವ ಕೆಲಸದ ಕೃಪೆ ವರ ಅವರಿಗೆ ಲಭಿಸಿರಬೇಕು. ಅದಕ್ಕೆ ಸೇವೆ ಮಾಡುವ ಸೇವೆಯಲ್ಲಿ ಬೋಧಕ ಬೋಧಿಸುವುದರಲ್ಲಿ, ಉಪದೇಶವನ್ನು ಉಪದೇಶಿಸುವುದರಲ್ಲಿ ನಿರತರಾಗಿರಲಿ. ದಾನ ಮಾಡುವವನು ಧಾರಾಳವಾಗಿ ದಾನ ಮಾಡಲಿ. ಅನೇಕರು ಹಣಕಾಸಿನ ಮೂಲಕ ದೇವರ ರಾಜ್ಯಕ್ಕೆ ಸಹಾಯ ಮಾಡ್ತಾ ಇರ್ಬೋದು. ಅವರಿಗೆ ಶುಭ ಸಂದೇಶ ಸಾರುವುದಕ್ಕಾಗಲಿ, ದೇವರ ಸೇವಾ ಕಾರ್ಯದಲ್ಲಿ ಭಾಗಿಯಾಗಲು ಅವಕಾಶವಿಲ್ಲದಿದ್ದರೂ ಸಹ ಅವರು ದುಡಿದ ದುಡಿಮೆಯ ಮೂಲಕ ದೇವರ ರಾಜ್ಯಕ್ಕೆ ಹಣಕಾಸಿನ ಸಹಾಯ, ಬಡಬಗ್ಗರಿಗೆ ದಾನ ಧರ್ಮ ಮಾಡುವಾಗ ಅದು ದೇವರಿಂದ ಬಂದ ವರ ಎಂದು ಅದನ್ನು ಸಂತೋಷದಿಂದ ಮಾಡಲಿ. ಎಲ್ಲ ಸೇವೆ ದೇವರಿಗೆ ಸೀಮಿತ. ಅಧಿಕಾರ ನಡೆಸುವವನು ನಿಷ್ಠೆಯಿಂದ ನಡೆಸಲಿ, ಕರುಣಾಪೂರಿತ ಕಾರ್ಯಗಳನ್ನು ಕೈಗೊಳ್ಳುವವನು ಹರ್ಷಚಿತ್ತನಾಗಿರಲಿ. ಸೊ ನಾನಾ ವಿಧ ಸೇವೆಗಳು, ನಾನಾ ವಿಧ ವರಗಳು, ನಾನಾ ವಿಧ, ಅವೆಲ್ಲವನ್ನು ಕೊಡುವವರು ಒಬ್ಬರೇ ಪರಿಶುದ್ಧಾತ್ಮರು. ಅವೆಲ್ಲವೂ ಸೇರತಕ್ಕದ್ದು ಪ್ರಭುವಿಗೆ ಮಾತ್ರ. ನಾನು ಪ್ರಭುವಿನ ಸೇವೆ ಮಾಡುತ್ತಿದ್ದೇನೆ, ಜನರ ಸೇವೆ ಪ್ರಭುವಿನ ಸೇವೆ ಎಂದು ನಗುಮುಖದಿಂದ ಮಾಡಲಿ. ತನ್ನನ್ನು ತಾನು ಯಾರು ಅತಿಯಾಗಿ ಹೆಚ್ಚಿಸಿಕೊಳ್ಳದಿರಲಿ. ನಾನು ಅದನ್ನ ಮಾಡ್ಬೋದು, ಇದನ್ನ ಮಾಡ್ಬೋದು ಎಂದ ದೇವರು ನಮಗೆ ಕೊಟ್ಟಿರುವ ವರ ಅಥವಾ ಸೇವೆ ಸಣ್ಣದಿರಲಿ ದೊಡ್ಡದಿರಲಿ, ಕೊಟ್ಟ ಸೇವೆಯಲ್ಲಿ ಪ್ರಾಮಾಣಿಕನಾಗಿ ಮಾಡುವಾಗ ಪ್ರಾಮಾಣಿಕನು ಪೂರ್ಣ ಆಶೀರ್ವಾದಕ್ಕೆ ಬಾಧ್ಯಸ್ಥನು. Praise the Lord. ಇದನ್ನು ಓದುವಾಗ ಪವಿತ್ರಾತ್ಮರು ಪ್ರೇರೇಪಣೆ ಮಾಡಿದಂಥ ಒಂದು ವಿಷಯ ಸಂಖ್ಯಾಕಾಂಡ ಹದಿನಾರನೇ ಅಧ್ಯಾಯ. ಇಲ್ಲಿ ಕೋರಹ, ಆ ದಾತಾನ್ ಮತ್ತು ಅಭಿರಾಮ್ ಮೂವರು ಲೇವಿ ಕುಟುಂಬಕ್ಕೆ, ಲೇವಿಯ ಕೆಲಸಕ್ಕೆ ನೇಮಕ ಮಾಡಲ್ಪಟ್ಟ ಶ್ರೇಷ್ಠವಾದ ವ್ಯಕ್ತಿಗಳು. ಅವರನ್ನ ಭೂಮಿ ಬಾಯಿ ತೆರೆದು ಅವರನ್ನು, ಅವರ ಕುಟುಂಬ, ಅವರ ವಸ್ತುಗಳು, ಅವರ ಆಸ್ತಿಪಾಸ್ತಿ ಎಲ್ಲವನ್ನ ಭೂಮಿ ನುಂಗಿ ಹಾಕಿತು. ಯಾಕೆ, ಯಾತಕ್ಕಾಗಿ ಭೂಮಿ ಸೀಳಿ ಅವರನ್ನ ನುಂಗಿ ಬಿಟ್ಟಿತು ಎಂಬುದನ್ನು ನಾವು ನೋಡುವುದಾದರೆ ಈ ಸಂಖ್ಯಾಕಾಂಡ ಹದಿನಾರನೇ ಅಧ್ಯಾಯ ನೀವು ಫ್ರೀ ಆಗಿರುವಾಗ ಮನೆಯಲ್ಲಿ ಮತ್ತೊಂದು ಸಲ ಓದಿ. ಅಲ್ಲಿ ಲೇವಿ ವಂಶಕ್ಕೆ, ಆ ಆರೋನನ ವಂಶವನ್ನ ದೇವರು ಯಾಜಕನ ಕೆಲಸಕ್ಕೆ ನೇಮಕ ಮಾಡಿದರು. ಲೇವಿ ಲೇವಿಯರನ್ನ ಆ, ಯಾಜಕರಿಗೆ ಅಸಿಸ್ಟೆಂಟ್ ಆಗಿ ಉಳಿದ ಸೇವಾ ಕಾರ್ಯಗಳನ್ನು ಮಾಡುವುದಕ್ಕಾಗಿ ಆ ಆಯ್ಕೆ ಮಾಡಿಕೊಂಡವರಾಗಿದ್ದರು. ಧೂಪ ಹಾಕುವುದು, ಈಗ ನಾವು ನೋಡ್ತೀವಲ್ಲ ಚರ್ಚಲ್ಲಿ ಫಾದರ್ ಬಲಿಪೂಜೆ ಸಮರ್ಪಣೆ ಮಾಡಿದ್ರೆ ಉಪದೇಶಿ ಅಂತ ಹೇಳ್ತೀವಿ, ಅವರು ಆಲ್ಟರ್ ಸರ್ವಿಸ್ ಮಾಡೋದು, ಧೂಪ ಹಾಕೋದು, ಹೂ ಜೋಡಿಸೋದು, ಬಲಿಪೀಠ ಶುದ್ಧೀಕರಣ, ಈ ಥರ ಎಲ್ಲ ಯಾಜಕನಿಗೆ ಸಹಾಯಕನಾಗಿ ಇರುವಂಥದ್ದು ಅಂತ ಹೇಳ್ಬೋದು. ಸೊ ಈ ಲೇವಿ ವಂಶಕ್ಕೆ ಸೇರಿದ, ಲೇವಿಯ ಕೆಲಸಕ್ಕೆ ನೇಮಕ ಮಾಡಲ್ಪಟ್ಟ ಈ ಕೋರಹ ಅನ್ನುವನು ಮೋಶೆ ಮತ್ತು ಆರೋನಿಗೆ ವಿರುದ್ಧವಾಗಿ ದಂಗೆ ಏಳುತ್ತಾನೆ. ಏನೆಂದರೆ, ನೀವು ಮಾತ್ರ ಆ ದೇವರಿಂದ ಆಯ್ಕೆ ಮಾಡಲ್ಪಟ್ಟವರು, ನಮ್ಮನ್ನ ದೇವರು ಆಯ್ಕೆ ಮಾಡಲಿಲ್ವಾ? ಇಡೀ ಸಮೂಹ ಎಲ್ಲರೂ ದೇವರಿಂದ ಆಯ್ಕೆ ಮಾಡಲ್ಪಟ್ಟವರೇ ಆಗಿದ್ದಾರೆ. ನಮಗೆ ಯಾಕೆ ಈ ಕೆಲಸ ಮಾತ್ರವನ್ನ ಕೊಟ್ಟಿದ್ದೀರಿ? ಹೆಚ್ಚಾದ ಕೆಲಸವನ್ನ ಮಾಡಲು ನಮ್ಮನ್ನ ಬಿಡುತ್ತಿಲ್ಲ ಎಂಬುದಾಗಿ ಕೋರಹ ಮೋಶೆ ಮತ್ತು ಆರೋನ ವಿರುದ್ಧ ದಂಗೆ ಹೇಳ್ತಾನೆ. ಸಂಖ್ಯಾಕಾಂಡ ಹದಿನಾರನೇ ಅಧ್ಯಾಯ ವಚನ ಎಂಟು. ಮೋಶೆ ಆರೋನ್ ಕೋರಹನಿಗೆ, ಲೇವಿಯರೇ ಕೇಳಿ, ಇಸ್ರಾಯೇಲರ ದೇವರು ತಮ್ಮ ಸಮುದಾಯದವರಾದ ನಿಮ್ಮನ್ನು ಪ್ರತ್ಯೇಕಿಸಿ ತಮ್ಮ ಗೂಡಾರದ ಪರಿಚರ್ಯವನ್ನು ಮಾಡಲು ಹಾಗೂ ಸರ್ವ ಸಮುದಾಯದ ಸೇವೆಯನ್ನು ಕೈಗೊಳ್ಳಲು ತಮ್ಮ ಬಳಿಯಲ್ಲೇ ಇಟ್ಟುಕೊಂಡರು. ಇದು ಕೋರಹನಾದ ನಿನಗೂ ನಿನ್ನ ಸ್ವಕುಲದವರಾದ ಲೇವಿಯರಿಗೂ ಅಲ್ಪ ಕಾರ್ಯವೆಂದು ತೋರಿತೆ, ಯಾಜಕ ಪದವಿ ನಿಮಗಾಗಬೇಕೆಂದು ಕೋರುತ್ತೀರೋ? ದೇವರು ನಿಮಗೆ ಲೇವಿಯ ಒಂದು ಅಭಿಷೇಕವನ್ನು ಕೊಟ್ಟು ನಿಮ್ಮ ಸಂತಾನವನ್ನ ಆ ಸರ್ವ ಸಮುದಾಯದ ಕೆಲಸಕ್ಕಾಗಿ ಗೂಡಾರದ ಪರಿಚರ್ಯದ ಕೆಲಸ ಮಾಡಲು ಆಯ್ಕೆ ಮಾಡಿದ್ದಾರೆ. ಆದ್ರೆ ನಿಮಗೆ ಆರೋನನ ಯಾಜಕ ಪದವಿ ಬೇಕೆನ್ನುತ್ತೀರೋ? ನೀವು ಆ ಕೆಲಸಕ್ಕೆ ಬರಲು ಆ ಇಚ್ಛಿಸುತ್ತೀರೋ? ನಿಮಗೆ ಕೊಟ್ಟಿರುವ ಕೆಲಸ ಅಲ್ಪ ಕಾರ್ಯ ಎಂದು ಭಾವಿಸುತ್ತೀರಾ? ದೇವರ ರಾಜ್ಯದಲ್ಲಿ ಅಲ್ಪ ಕಾರ್ಯ ದೊಡ್ಡ ಕಾರ್ಯ ಎಂಬ ವ್ಯತ್ಯಾಸವಿಲ್ಲ. ಆಯಾ ಅಂಗಗಳಿಗೆ ಅವರವರ ವಿಶ್ವಾಸದ ಮೇರೆಗೆ ಅವರವರ ಕೃಪೆಗೆ ತಕ್ಕಂತೆ ದೇವರು ಕೊಟ್ಟಿರುವ ಎಲ್ಲಾ ಕೆಲಸ ಉತ್ತಮವಾದುದು, ಉತ್ಕೃಷ್ಟವಾದುದು. ನೀನು ದೇವರ ಆಲಯದಲ್ಲಿ ಕಸಗುಡಿಸಿದರೂ ಅದು ದೇವರ ಆಲಯಕ್ಕೆ, ದೇವರಿಗೆ ಸೀಮಿತವಾದುದು. ದೇವರ ಆಲಯದಲ್ಲಿ ಬೋಧನೆ ಮಾಡುವುದಿರಲಿ, ಹಾಡುವುದಿರಲಿ, ಯಾಜಕನ ಕೆಲಸವಿರಲಿ, ಎಲ್ಲವೂ ಅವರವರಿಗೆ ಕೊಟ್ಟ ಕೆಲಸ, ಆಯಾಯ ಅಂಗಗಳಿಗೆ ಕೊಟ್ಟಂತ ನಿರ್ದಿಷ್ಟ ಕೆಲಸವನ್ನ ಮಾಡತಕ್ಕದ್ದು. ಇದು ನಿಮಗೆ ಅಲ್ಪ ಕಾರ್ಯವೋ? ಆರೋನನಂತವನಿಗೆ ವಿರೋಧವಾಗಿ ಗೊಣಗುವವರಾದ್ದರಿಂದ ನೀವು ಮತ್ತು ನಿನ್ನ ಪಂಗಡದವರು ಸರ್ವೇಶ್ವರನಿಗೆ ವಿರುದ್ಧ ಕೂಡಿಕೊಂಡವರಾಗಿದ್ದೀರಿ ಅಂತ ಹೇಳಿ ಇವನು ದೇವರ ಹತ್ರ ಮಾತನಾಡುವಾಗ ಮೋಶೆಗೆ ಸರ್ವೇಶ್ವರ ಸ್ವಾಮಿ ಹೇಳ್ತಾರೆ, ನಾಳೆಯ ದಿನ ಸುಮಾರು ಇನ್ನೂರ ಐವತ್ತು ಮಂದಿ ಲೇವಿಯ ಕುಟುಂಬಕ್ಕೆ ಸೇರಿದವರಲ್ಲಿ ಆಯ್ಕೆ ಮಾಡಲ್ಪಟ್ಟು ಆ ಕೋರಹ ಅವನ ಜೊತೆ ಬರ್ತಾರೆ. ಅದರಲ್ಲಿ ನಾತಾನ್ ಮತ್ತು ಅಬಿರಾಮ್ ಅವರು ಸಹ ಮೋಶೆಯ ವಿರುದ್ಧ ಪ್ರತಿಭಟನೆ ಮಾಡ್ತಾರೆ. ನೀನು ನಮಗೆ ಆ ಕೆಲಸ ಕೊಟ್ಟಿಲ್ಲ, ಈ ಕೆಲಸ ಕೊಟ್ಟಿಲ್ಲ ಅನ್ನುವ ರೀತಿಯಲ್ಲಿ. ಕೊನೆಗೆ ಸರ್ವೇಶ್ವರ ಸ್ವಾಮಿ ಹೇಳ್ತಾರೆ, ಅವರೆಲ್ಲರೂ ಧೂಪವನ್ನು ತೆಗೆದುಕೊಂಡು ಧೂಪವನ್ನು ಹಾಕಲು ಹೇಳು. ಚಿನ್ನದ ಧೂಪಾರತಿಯನ್ನು ತೆಗೆದುಕೊಂಡು ದೇವರಿಗೆ ಧೂಪ ಹಾಕಲು ಸಿದ್ಧರಾಗಿರುವಾಗ ದೇವರ ಕೋಪ ಅವರ ಮೇಲೆ ಎರಗಿ ಬರುತ್ತದೆ. ದೇವರು ಯಾರನ್ನ ಆಯ್ಕೆ ಮಾಡಿಕೊಂಡಿದ್ದೇನೆ, ನಾನು ಯಾರನ್ನ ಮೆಚ್ಚಿದ್ದೇನೆ, ಯಾರನ್ನು ಆಯ್ಕೆ ಮಾಡಿಕೊಂಡಿದ್ದೇನೆ, ಯಾರನ್ನು ವಿಶೇಷವಾಗಿ ಉಪಯೋಗ ಮಾಡುತ್ತೇನೆಂದು ತೋರಿಸುತ್ತೇನೆ ಎಂಬುದಾಗಿ ಸರ್ವೇಶ್ವರ ಸ್ವಾಮಿ ಅಲ್ಲಿ ಒಂದು ಘಟನೆ ನಡೆಯುತ್ತದೆ. ಆ ಮೋಶೆ ಹೇಳ್ತಾನೆ, ಕೋರಹ, ನಾತಾನ್, ಅಬಿರಾಮ್ ಅವರಿಗೆ ಸೇರಿದ ಕುಟುಂಬದವರೆಲ್ಲರೂ ಒಂದು ಕಡೆ ಇರಲಿ, ಉಳಿದವರೆಲ್ಲರೂ ಆ ಸಮೂಹವನ್ನು ಬಿಟ್ಟು ದೂರ ಹೋಗಿ ಎಂದು. ಉಳಿದ ಇಸ್ರಾಯೇಲ್ ಸಮುದಾಯ ಎಲ್ಲ ದೂರ ಹೋಗಿರುತ್ತದೆ. ಇವರು ಇವರ ಆಸ್ತಿಪಾಸ್ತಿ, ಇವರ ಮಕ್ಕಳು, ಇವರು ಕುಟುಂಬ ಸಮೇತವಾಗಿ ನಿಂತಿರುವ ಸ್ಥಳ ಭೂಮಿ ಬಾಯಿ ತೆರೆದು, ತಾನಾಗಿ ಬಾಯಿ ತೆರೆದು ಅವರೆಲ್ಲರೂ ಭೂಮಿಯ ಪಾತಾಳದಲ್ಲಿ ಕುಸಿದು ಬೀಳುತ್ತಾರೆ, ಭೂಮಿ ಮುಚ್ಚಿಕೊಳ್ಳುತ್ತದೆ.
ಇದನ್ನು ನೋಡಿದ ಜನರೆಲ್ಲರೂ ಭಯಭ್ರಾಂತರಾಗುತ್ತಾರೆ. ಅವರವರಿಗೆ ಕೊಟ್ಟ ಸೇವೆಯಲ್ಲಿ ಪ್ರಾಮಾಣಿಕನಾಗಿರುವುದು ಮುಖ್ಯ ಎಂದು ಅವರಿಗೆ ಮನವರಿಕೆ ಆಗುತ್ತದೆ. ತದನಂತರ ಸರ್ವೇಶ್ವರ ಸ್ವಾಮಿ ಹೇಳುತ್ತಾರೆ, ದೇವರ ದೇವರು ಕೊಟ್ಟ ಸೇವೆಯನ್ನ ಮಾಡದೆ ಅದನ್ನು ಅಲ್ಪ ಕಾರ್ಯವೆಂದು ಭಾವಿಸಿ ತನಗಿಂತ ಹೆಚ್ಚಿನದನ್ನ ಬಯಸಿ ಆ ದೇವರ ಕೋಪಕ್ಕೆ, ದೇವರ ವಿರುದ್ಧ ಗೊಣಗಾಡಿದವರಿಗೂ ಇದು ಪಾಠವಾಗಿರಲಿ ಎಂದು ಅವರ ಕೈಯಲ್ಲಿದ್ದ ಧೂಪಾರತಿಗಳು, ಅವರು ಕೆಟ್ಟ ಮನಸ್ಸುಳ್ಳವರಾಗಿದ್ದರೂ ಆ ಧೂಪಾರತಿಯನ್ನ ದೇವರ ಆಲಯಕ್ಕೆ ತಂದ ಕಾರಣ ಅದು ಪರಿಶುದ್ಧವಾದುದು. ಅದನ್ನ ಚಿನ್ನದ ಧೂಪಾರತಿಗಳನ್ನ ಸೆಲೆಕ್ಟ್ ಆಯ್ಕೆ ಮಾಡಿಕೊಂಡು ಅದನ್ನ ಒಂದು ತಗಡಾಗಿ ಮಾಡಿ ಅದನ್ನ ಅಲ್ಲಿ ಒಂದು ಬಲಿಪೀಠದ ಸನ್ನಿಧಾನದಲ್ಲಿ ಒಂದು ಪಾತ್ರೆಯನ್ನು ಮುಚ್ಚುವ ಮುಚ್ಚಳವನ್ನಾಗಿ ಇರಿಸು. ಇದು ತಲತಲಾಂತರಕ್ಕೂ ಯುಗ ಯುಗಾಂತರಕ್ಕೂ ಇಸ್ರಾಯೇಲರಿಗೆ ನೆನಪು ತರಲಿ. ಆ ಒಂದು ಚಿನ್ನದ ಪಾತ್ರೆಯ ಮುಚ್ಚಳವನ್ನು ನೋಡಿ ಇದೇನೆಂದು ಜನ ಕೇಳುವಾಗ ಈ ಘಟನೆ ಅವರಿಗೆ ನೆನಪಿಗೆ ಬರಲಿ ಎಂದು. ಅದಕ್ಕಾಗಿ ಸಂತ ಪೇತ್ರರು ಹೇಳುತ್ತಾರೆ, ಒಂದು ಪೇತ್ರ ನಾಲ್ಕನೇ ಅಧ್ಯಾಯ ವಚನ ಏಳ ಒಂಬತ್ತರಲ್ಲಿ, ಗೊಣಗುಟ್ಟದೆ ಗೊಣಗುಟ್ಟದೆ ಒಬ್ಬರಿಗೊಬ್ಬರು ಅತಿಥಿ ಸತ್ಕಾರ ಮಾಡಿ, ದೇವರ ವಿವಿಧ ವರಗಳ ವಿಷಯದಲ್ಲಿ ಉತ್ತಮ ನಿರ್ವಾಹಕನಂತೆ ಪ್ರತಿಯೊಬ್ಬನೂ ದೇವರು ತನಗೆ ಕೊಟ್ಟಿರುವ ವಿಶೇಷ ವರದಾನಗಳನ್ನು ಇತರರ ಒಳಿತಿಗಾಗಿ ಮಾಡಲಿ, ಧರ್ಮಸಭೆಯ ಅಭಿವೃದ್ಧಿಗಾಗಿ ದೇವಜನರನ್ನ ಪರಿಣಿತಗೊಳಿಸಿ ಯೇಸುವಿನ ದೇಹವಾದ ಧರ್ಮಸಭೆಯನ್ನ ಆ ಮುನ್ ಮುನ್ನಡೆಸುವುದಕ್ಕಾಗಿ, ಸಂರಕ್ಷಣೆ ಮಾಡುವುದಕ್ಕಾಗಿ ವರಗಳನ್ನ ದೇವರು ಕೊಟ್ಟಿರ್ತಾರೆ. ಅದು ನಿಮಗೆ ಯಾವ ವರ ಇದೆಯೋ ಅದನ್ನ ಪ್ರೀತಿಯಿಂದ ಮಾಡಿ. ಬೋಧಿಸುವ ವರವನ್ನು ಪಡೆದವನು ದೇವರ ವಾಕ್ಯವನ್ನು ಬೋಧಿಸುವವನಂತೆ ಬೋಧನೆ ಮಾಡಲಿ. ಸೇವೆ ಮಾಡುವ ವರವನ್ನು ಪಡೆದವನು ದೇವರಿಂದ ಶಕ್ತಿ ಪಡೆದವನಂತೆ ಸೇವೆ ಮಾಡಲಿ. ಇದರಿಂದ ಯೇಸುಕ್ರಿಸ್ತರ ಮುಖಾಂತರ ಎಲ್ಲರಲ್ಲಿಯೂ ದೇವರಿಗೆ ಸ್ತುತಿ ಉಂಟಾಗುವುದು. ಅವರಿಗೆ ಸದಾಕಾಲ ಮಹಿಮೆಯೂ ಸರ್ವಾಧಿಕಾರವೂ ಸಲ್ಲಲಿ. ಆಮೇನ್. ಒಂದು ಕ್ಷಣಕಾಲ ನಾವು ನಮ್ಮ ಕಣ್ಗಳನ್ನು ಮುಚ್ಚೋಣ. ಕರ್ತರಾದ ಯೇಸುವೆ, ಈ ಮುಂಜಾನೆ ಜೀವಸ್ವರವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬ ಸಹೋದರ ಸಹೋದರಿ ನಿಮ್ಮ ಕರಗಳಿಗೆ ಸಮರ್ಪಿಸುತ್ತೇನೆ ಸ್ವಾಮಿ. ದೇವರು ಕೊಟ್ಟ ಕೆಲಸ ಸಣ್ಣ ಕಾರ್ಯವಾಗಿರಲಿ, ದೊಡ್ಡ ಕಾರ್ಯವಾಗಿರಲಿ, ಅದನ್ನು ಅಲ್ಪವೆಂದು ಎಣಿಸದೆ ಇದು ದೇವರ ಸೇವೆ ಎಂದು ಅದು ದೇವರ ಕರೆಗೆ ಅನುಗುಣವಾಗಿ ಯೋಗ್ಯ ಬಾಳುವೆ ನಡೆಸಿರಿ. ಕುಟುಂಬ ಜೀವಿತದ ಕರೆ ಇದ್ದರೆ ಗಂಡ, ಹೆಂಡತಿ, ಮಕ್ಕಳು ಅವರವರ ಜವಾಬ್ದಾರಿಯನ್ನು ಅರಿತು ಅವರವರ ಕೆಲಸ ಕಾರ್ಯಗಳನ್ನು ಪ್ರೀತಿಯಿಂದಲೂ ಪ್ರಾಮಾಣಿಕತೆಯಿಂದಲೂ ಮುನ್ನಡೆಸಲು ಬೇಕಾದ ಶಕ್ತಿಯನ್ನು, ಬಲವನ್ನು ಅಭಿಷೇಕವಾಗಿ ಅನುಗ್ರಹಿಸಿರಿ. ಒಬ್ಬರ ಮೇಲೊಬ್ಬರು ಗೊಣಗುಟ್ಟದೆ ನಾನು ಮಾತ್ರ ಈ ಕೆಲಸ ಮಾಡ್ತಾ ಇರಬೇಕು, ನಾನು ಯಾವಾಗ್ಲೂ ಈ ಕೆಲಸ ಮಾಡ್ತಾ ಇರಬೇಕು, ಗೊಣಗುಟ್ಟದೆ ದೇವರಲ್ಲಿ ನಂಬಿಗಸ್ತರಾಗಿ ಪ್ರೀತಿಯಿಂದ ಮಾಡುವಂತ ಕೃಪೆಯನ್ನು ನೀಡಿರಿ. ಒಬ್ಬರ ಮೇಲೊಬ್ಬರು ಗೊಣಗುಟ್ಟಬೇಡಿ. ನ್ಯಾಯಾಧೀಶನು ಮನೆಯ ಬಾಗಿಲ ಬಳಿ ನಿಂತಿದ್ದಾನೆ, ಆದ್ದರಿಂದ ಎಚ್ಚರಿಕೆಯಿಂದಿರಿ. ಕೋರಹ, ನಾ ದಾತಾನ್, ಅಬಿರಾಮ್ ಅವರ ಒಂದು ಜೀವಿತದ ಆ ಈ ಒಂದು ಘಟನೆ ನಮಗೆ ಮಾದರಿಯಾಗಿ ಒಂದು ಪಾಠವಾಗಿ ಪರಿಣಮಿಸಲಿ. ಅಹಂಕಾರ ಪಡದೆ ತನ್ನನ್ನೇ ತಾನು ತಗ್ಗಿಸಿಕೊಳ್ಳುವವನನ್ನು ದೇವರು ಮೇಲಕ್ಕೆತ್ತುತ್ತಾರೆ. ಅವರವರ ವಿಶ್ವಾಸದ ಮೇರೆಗೆ, ದೇವರು ಕೊಟ್ಟ ವರದಾನದ ಮೇರೆಗೆ ಬೋಧನೆ ಮಾಡುವವನು ದೇವರಿಂದ ಶಕ್ತಿ ಪಡೆದವನಂತೆ ಬೋಧನೆ ಮಾಡಲಿ. ಸೇವೆ ಮಾಡುವವನು ದೇವರು ಕೊಟ್ಟ ಶಕ್ತಿಗಾಗಿ ಕೃತಜ್ಞತೆಯಿಂದ ಸೇವೆ ಮಾಡಲಿ. ದಾನ ಧರ್ಮ ಮಾಡುವವರು ದೇವರು ಕೊಟ್ಟ ಈ ಒಂದು ಸೇವೆಗಾಗಿ ಯಥೇಚ್ಛವಾಗಿ ಕರುಣಾಪೂರಿತ ಕಾರ್ಯಗಳನ್ನು, ಸೇವಾ ಕಾರ್ಯಗಳನ್ನು ಕೈಗೊಳ್ಳುವಂತಾಗಲಿ.
ಸರ್ವರಲ್ಲಿ ವಾಸಿಸುವವರು ಒಬ್ಬರೇ, ಸರ್ವರ ಮೂಲಕ ಕಾರ್ಯ ಮಾಡುವವರು ಪರಿಶುದ್ಧಾತ್ಮರೇ. ಸರ್ವರಲ್ಲಿದ್ದು ದೇವರ ಮಹಿಮೆ ಪ್ರಕಟವಾಗುವಂತೆ, ನಮ್ಮ ಸೇವಾ ಕಾರ್ಯಗಳು ಆಶೀರ್ವದಿಸಲ್ಪಡುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೇನ್. God bless you.